ಇನ್ನು ನೆಕ್ಸ್ಟ್ ಯಾವುದಪ್ಪ ಅಂದರೆ ಕುಂಭರಾಶಿಯ ಉಪಾಯಗಳು. ಕುಂಭರಾಶಿಯವರು ಅವ್ರ ಲೈಫಲ್ಲಿ ಚೆನ್ನಾಗಿರಬೇಕು ಅಂದರೆ ಏನು ಉಪಾಯಗಳನ್ನು ಮಾಡಬೇಕು ಅಂತಂದರೆ, ಅವರ ಬಳಿಯಲ್ಲಿ ಬೆಳ್ಳಿಯ ತುಂಡನ್ನು ಇಟ್ಕೊಂಡಿರಬೇಕು. ಸರ್ಪದ ಪೋಷಣೆಗೆ, ಸರ್ಪದ ಪೋಷಣೆ ಅಂದರೆ ಈಗೆಲ್ಲ ಹಾವಾಡಿಗರು ಮನೆ ಹತ್ರ ಎಲ್ಲ ಬರೋದಿಲ್ಲ. ಈಗ ಹಾವಿಂದು ಎಕ್ಸಿಬಿಷನ್ ಇಟ್ಕೊಂಡಿರ್ತಾರೆ. ನಾವೆಲ್ಲೋ ಒಂದು ಇದರಲ್ಲಿ ಹೋಗಿರ್ತೀವಿ, ಅಲ್ಲೇ ಹಾವನ್ನು ಸಾಕ್ತಾ ಇರ್ತಾರೆ. ಆ ಪೋಷಣೆಗೆ ಅಲ್ಲಿ ದುಡ್ಡನ್ನು ಕೊಟ್ಟು ಬಂದರೆ ಒಳ್ಳೆಯದು. ಮುಖ್ಯ ದ್ವಾರ ಇರುತ್ತಲ್ಲ, ಇವ್ರ ಮನೆ ಅಂದರೆ ಇವ್ರ ಹೆಸ್ರಲ್ಲಿರೋ ಮನೆ. ಈಗ ಕುಂಭರಾಶಿಯವ್ರು ಇರ್ತಾರಪ್ಪ, ಇವಾಗ ಗಂಡನ ಹೆಸ್ರಲ್ಲಿ ಮನೆ ಇರುತ್ತೆ, ಅಪ್ಪನ ಹೆಸ್ರಲ್ಲಿ ಮನೆ ಇರುತ್ತೆ. ಆವಾಗ ಇದೆಲ್ಲ ಅಪ್ಲೈ ಮಾಡಲಿಕ್ಕೆ ಹೋಗ್ಬಾರ್ದು. ಅವರ ಹೆಸರಲ್ಲಿ ಇದ್ದರೆ ಮಾತ್ರ ಅಪ್ಲೈ ಮಾಡ್ಕೋಬೇಕು. ಮುಖ್ಯ ದ್ವಾರ ಇರುತ್ತಲ್ಲ, ಆ ಬಳಿಯಲ್ಲಿ ಸ್ವಲ್ಪ ಕತ್ಲು ಮಾಡಬೇಕು. ಮನೆಯ ಛಾವಣಿ ಇರುತ್ತಲ್ಲ, ಛಾವಣಿ ಮೇಲೆ ಮೊದಲ ಕಾಲದಲ್ಲೆಲ್ಲ ವೇಸ್ಟ್ ಸಾಮಾನು, ಕಟ್ಟಿಗೆ ಎಲ್ಲ ಇಡ್ತಾ ಇದ್ರಲ್ಲ, ಆ ರೀತಿ ಇಟ್ಟರೆ ಇವ್ರಿಗೆ ಕೆಟ್ಟದಾಗುತ್ತೆ. ಗುರುವಿಗೆ ಸಂಬಂಧಿಸಿದ ಉಪಾಯಗಳನ್ನು ಜಾಸ್ತಿ ಜಾಸ್ತಿ ಮಾಡಬೇಕು. ಗುರುವಿಗೆ ಸಂಬಂಧಿಸಿದ್ದು ಅಂದರೆ ಅರ್ಶಿನ ದಾನ ಮಾಡೋದು ದೇವಸ್ಥಾನಕ್ಕೆ, ಮತ್ತು ಕಡಲೆಕಾಳನ್ನು ದಾನ ಮಾಡೋದು, ಈ ರೀತಿ ಮಾಡಿದ್ರೆ ಬಹಳ ಒಳ್ಳೆಯದಾಗುತ್ತೆ. ಇವರು ನಲವತ್ತೆಂಟು ವರ್ಷ ವಯಸ್ಸು ಮುಂಚುವ ಒಂದು ತುಂಬ ಮುಂಚೆ ಸ್ವಂತ ಮನೆಯನ್ನು ನಿರ್ಮಾಣ ಮಾಡಬಾರ್ದು. ಈಗ ನಲವತ್ತೆಂಟು ವರ್ಷ ಮುಂಚೆನೇ ನಾನು ನನ್ನ ಹತ್ರ ದುಡ್ಡಿದೆ, ಸೈಟ್ ಇದೆ, ಮನೆ ಕಟ್ಟಬಾರ್ದು ಅಂದರೆ ಎಲ್ಲಾಗುತ್ತೆ ಅಂತಂದರೆ ನಿಮ್ಮ ಹೆಸರಲ್ಲಿ ಮಾಡಬಾರ್ದು ಅಷ್ಟೇ. ನಿಮ್ಮ ಗಂಡ, ನಿಮ್ಮ ಮಕ್ಕಳು, ಅತ್ತೆ, ಮಾವ, ಅಪ್ಪ, ಅಮ್ಮ ಯಾರ ಹೆಸರಲ್ಲಾದರೂ ಮಾಡ್ಕೋಬೋದು. ಮತ್ತು ಇವರು ಮಾಂಸ ತಿನ್ನಬಾರ್ದು, ದಕ್ಷಿಣ ದಿಕ್ಕಿನ ಮನೆಯಲ್ಲಿ ಇರಬಾರ್ದು. ಇವರಿದ್ದರೆ ಇವ್ರಿಗೆಲ್ಲ ನೆಗೆಟಿವಿಟಿ ಆಗುತ್ತೆ. ಇವ್ರ ಮನೆಯಲ್ಲಿ ಬೆಳ್ಳಿಯ ಇಟ್ಟಿಗೆ ಇಟ್ಟರೆ ಒಳ್ಳೇದಾಗುತ್ತೆ, ಅಂದರೆ ಶಕ್ತಿ ಇರೋರು. ಮನೆಯ ಅಂತಿಮ ಭಾಗದ ಗೋಡೆ ಇರುತ್ತಲ್ಲ, ಅದಕ್ಕೆ ಕಿಟಕಿಯನ್ನು ಕೂಡಿಸ್ಬಾರ್ದು. ಅಂದರೆ ಕಿಟಕಿ ಹಾಕದೆ ಬರೀ ಗೋಡೆ ಇದ್ದರೆ ಇವ್ರಿಗೆ ಒಳ್ಳೇದಾಗುತ್ತೆ. ಇವಾಗ ನಾವು ಮನೆ ಕಟ್ಬಿಟ್ಟಿದ್ದೀವಿ, ಕಿಟಕಿನೂ ಇಟ್ಬಿಟ್ಟಿದ್ದೀವಿ, ಏನು ಮಾಡಬೇಕಪ್ಪ, ಕಿಟಕಿ ಒಡೆದಾಕ್ಬೇಕಂದ್ರೆ ಬೇಡ. ಯಾವಾಗಲೂ ಆ ಕಿಟಕಿಗೆ ಕರ್ಟನ್ ಹಾಕ್ಬಿಟ್ಟು ಗೋಡೆ ಥರ, ಅಂದರೆ ಒಂದು ನಾವು ಫುಲ್ಲು ಫಿಲ್ ಮಾಡ್ದಂಗೆ ಕಿಟಕಿ ಇಲ್ಲ ಅನ್ನೋ ಥರ ಫೀಲಿಂಗ್ ಕೊಟ್ಟು ಇಟ್ ಇಟ್ಕೋಬೇಕು. ಶನಿವಾರದ ವ್ರತ ಮಾಡಬೇಕು. ಈಗ ಶನಿವಾರದ ವ್ರತ ಅಂದರೆ ಏನಪ್ಪ ಅಂದರೆ, ನಿಮ್ಮ ಮನೆಯ ದೇವರು ಯಾವುದಿರ್ತಾರೆ, ಆಂಜನೇಯನೋ, ತಿರುಪತಿ ತಿಮ್ಮಪ್ಪನೋ, ರಾಮನೋ, ಆ ದೇವರಿಗೆ ಅಂಕಿತ ಮಾಡಿ ಉಪವಾಸ ಇರೋದು, ಪೂಜೆ ಮಾಡೋದು, ಈ ರೀತಿ ವ್ರತಗಳು ಮಾಡೋದು. ಇಲ್ಲ ಒಂದು ಶ್ರೀನಿವಾಸನ ವ್ರತ ಅಂತ ಏಳು ವಾರದ ವ್ರತ ಅಂತ ಮಾಡ್ತಾರೆ, ಅದನ್ನು ಕೂಡ ಮಾಡ್ಬೋದು. ಇವರು ಅಸತ್ಯ ಅಂದರೆ ಸುಳ್ಳನ್ನು ಜಾಸ್ತಿ ಹೇಳಬಾರ್ದು. ಭೈರವ ಮಂದಿರ ಎಲ್ಲಾದರೂ ಸಿಕ್ಕಿದ್ರೆ ಮದ್ಯವನ್ನು ಅರ್ಪಿಸಿದ್ರೆ ಒಳ್ಳೆಯದು. ಆದರೆ ಇವ್ರು ಅರ್ಪಣೆ ಮಾಡೋದಷ್ಟೇ, ಇವರು ಮದ್ಯ ಸೇವಿಸೋದು ಎಲ್ಲ ಮಾಡಿಬಿಟ್ರೆ ಇವ್ರ ಲೈಫಲ್ಲಿ ಫುಲ್ಲು ಬಿದ್ದೋಗ್ಬಿಡ್ತಾರೆ, ಎದ್ದೊಳೋದೇ ಇಲ್ಲ. ಅದಕ್ಕೆ ಇವ್ರೇನಿದ್ರು ಎಣ್ಣೆ ಮತ್ತು ಮದ್ಯವನ್ನು ದಾನ ಮಾಡೋದಷ್ಟೇ.
ಚೆನ್ನಾಗಿ ಎಷ್ಟೆಷ್ಟು ದಾನ ಮಾಡ್ತಾರೆ ಅಷ್ಟು ಒಳ್ಳೆಯದು ಅಷ್ಟೇ. ಮಾಡಲಿಲ್ಲ ಅಂದರೂ ಪರವಾಗಿಲ್ಲ, ಬೇರೆ ದಾನಗಳನ್ನು ಮಾಡ್ಬೋದು. ರೊಟ್ಟಿಗೆ ಸಾಸಿವೆ ಎಣ್ಣೆ ಲೇಪಿಸ್ಬಿಟ್ಟು ಹಸುಗೆ ತಿನ್ಸಿದ್ರೆ ಒಳ್ಳೆಯದು. ಇವರ ಪರ್ಸಲ್ಲಿ ಇಲ್ಲ ಜೋಬಲ್ಲಿ ಚಿಕ್ಕ ಚಿಕ್ಕ ಬೆಳ್ಳಿಯ ಗುಂಡುಗಳನ್ನು ಇಟ್ಕೊಂಡಿದ್ರೆ ಇವ್ರಿಗೆ ಯಾವಾಗಲೂ ಒಳ್ಳೆಯದಾಗುತ್ತೆ. ಗೋಧಿ, ಬೆಲ್ಲ, ಕಂಚು ಇತ್ಯಾದಿಗಳನ್ನು ದೇವಸ್ಥಾನದಲ್ಲಿ ಆಗಾಗ ದಾನ ಮಾಡ್ತಾ ಇದ್ದರೆ ಒಳ್ಳೆಯದು. ಬೆಳ್ಳಿಯ ಚೌಕಾಕಾರದ ತುಂಡಿದ್ರೆ ಅದನ್ನು ಕೊರಳಲ್ಲಿ ಧರಿಸ್ಬೇಕು. ಈಗೆಲ್ಲ ಬೆಳ್ಳಿಯ ಜ್ಯುವೆಲ್ಸ್ ಎಲ್ಲ ಎಷ್ಟು ಫೇಮಸ್ ಆಗಿದೆ ಅಲ್ವಾ? ಇವಾಗ ಸ್ಕ್ವಯರ್ ಆಗಿರೋದು ಯಾವುದಾದ್ರೂ ಒಂದು ಪೆಂಡೆಂಟ್ ತೊಗೊಂಡ್ರು ಅದನ್ನು ಹಾಕ್ಕೊಂಡ್ರೆ ಆಗೋಯ್ತು. ಇವರು ಅರ್ಶಿಣದ ತಿಲಕ ಅಥವಾ ಕೇಸರಿ ಬಣ್ಣದ್ದು, ಆಂಜನೇಯ ಟೆಂಪಲಲ್ಲಿ ಕೇಸರಿ ಕಲರ್ ಕೊಡ್ತಾರಲ್ಲ, ಅದನ್ನು ತಿಲಕ ಅಂದರೆ ಕುಂಕುಮದ ಥರ ಇಟ್ಕೊಳ್ತಾ ಇದ್ದರೆ ಒಳ್ಳೆಯದು. ಇವರು ಮೈ ಮೇಲೆ ಬಂಗಾರ ಹಾಕ್ಕೊಂಡ್ರೆ ಒಳ್ಳೆಯದು. ಮತ್ತು ಇವರ ಸ್ನಾನದ ನೀರಿಗೆ ಒಂದು ತೊಟ್ಟು ಹಾಲು ಹಾಕ್ಕೊಂಡು ಸ್ನಾನ ಮಾಡಿದ್ರೆ ಬಹಳ ಒಳ್ಳೆಯದು. ಬಂಗಾರ ಅಂತನೂ ಅಷ್ಟೆ, ಇವಾಗ ಹಾಲಿಂದ ಸ್ನಾನ ಮಾಡ್ಬೋದಲ್ವಾ, ಅದಿನ್ನೆಷ್ಟು ಕಷ್ಟ ಆಗುತ್ತೆ ಒಂದು ತೊಟ್ಟು ಹಾಲು ಹಾಕ್ಕೊಂಡು. ಹಂಗನ್ಬಿಟ್ಟು ಬಂಗಾರ ಹೇಳ್ಬಿಟ್ಟಿದಾರಪ್ಪ ಇವರು ಅಂದ್ಬಿಟ್ಟು ಸಾಲ ಮಾಡಿ ಬಂಗಾರ ತೊಗೊಂಡು ಹಾಕ್ಕೋಬೇಕು ಅಂತ ಯಾವುದೇ ಶಾಸ್ತ್ರದಲ್ಲಿ ಹೇಳಿಲ್ಲ. ಎಲ್ಲವೂ ಕೂಡ ಶಕ್ತಿ ಅನುಸಾರ ಅಂತ ಹೇಳ್ತಾರೆ. ನಿನಗೆ ಶಕ್ತಿ ಇದ್ದರೆ ಮಾಡು, ಶಕ್ತಿ ಇಲ್ಲ ಅಂದರೆ ಇನ್ನೂ ಬೇಕಾದಷ್ಟು ರೆಮಿಡಿ ಇರುತ್ತೆ, ಅದನ್ನು ಮಾಡು ಅಂತ ಹೇಳ್ತಾರೆ. ಇದು ಕುಂಭ ರಾಶಿಯವರಿಗೆ ಸರಳ ಮತ್ತು ಸುಲಭ ಉಪಾಯಗಳು.